ಉಪ್ಸಾರು, ಬೇಳೆ ಸಾರು.
ಬೇರೆ ಕಡೆ ಹಂಗೆ ಸೋಡಾ ಹಾಕಲ್ಲ, ಉಪ್ಪು ಯಾವುದಾದ್ರು ಇದಾಗ್ತಾರೆ ನೋಡ್ರಿ ಪೌಡ್ರು, ಅದು ಯಾವುದು ಸ್ವೀಟ್ ಪೌಡ್ರ್ ಬಳಸಲ್ಲ.
ಹಾಂ ಹಾಂ ಬಳಸಲ್ಲ, ಯಾವುದು
ಮನೆ ಊಟ, ಸೌದೆ ಊಟ, ಫುಲ್ಲು ಚೆನ್ನಾಗಿದೆ ಊಟ, ಚೆನ್ನಾಗಿದೆ.
ಚೆನ್ನಾಗಿರುತ್ತೆ.
ಅಪ್ಸರ್ಸ್ ಎಲ್ಲ ಫುಲ್ಲು ಬಂದು ಇಲ್ಲೇ ಊಟ ಮಾಡ್ತಾರೆ.
ಓಕೆ, ತುಂಬ ದಿನಗಳಾದ್ಮೇಲೆ ಒಂದು ಶೂಟು. ಎಸ್, ಎಲ್ರು ನಮಸ್ಕಾರ, ನಾನು ಶಬರೀಶ್, ನೋಡ್ತಾ ಇದ್ದೀರಾ ಕೆ ಎಫ್ ಸಿ, ಇದು Kannada Food Channel ಗುರು. ಇವತ್ತೊಂದು ಬೆಳಿಗ್ಗೆ ಟೈಮು ತಿಂಡಿ ಮಾಡೋಣ ಅಂತ ಬಂದಿದ್ದೀನಿ. ಯಾವ ಜಾಗ ಅಂದರೆ ಕನಕಪುರ ರೋಡು, ಕೆಬ್ಬೆದೊಡ್ಡಿ ಗೇಟ್ ಅಂತ ಹೇಳ್ತಾರೆ. ಇನ್ನೂ ಈಸಿ ಹೇಳ್ಬೇಕಂದ್ರೆ ನಿಯರ್ ಟು ಪಿರಮಿಡ್ ವ್ಯಾಲಿ. ಇಪ್ಪತ್ತು ವರ್ಷಗಳಿಂದ ನಡೆಸ್ಕೊಂಡು ಬರ್ತಿರುವಂಥ ಹೋಟೆಲ್ ಆನಂದ್ ಗೈಸ್. ಹೋಟೆಲ್ ಅಲ್ಲ, ಒಂದು ಮನೆ, ಮನೆಯಲ್ಲೇ ಸೌದೆ ಒಲೆಯಲ್ಲಿ ಒಂದು ಬೆಸ್ಟ್ ತಿಂಡಿನ ಸರ್ವ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಓವರ್ ಆಗಿರಲ್ಲ, ಜಸ್ಟ್ ಲಿಮಿಟೆಡ್ ಐಟಮ್ಸು. ಬೆಳಗ್ಗೆ ಆದರೆ ನಿಮಗೆ ತಟ್ಟೆ ಇಡ್ಲಿ, ನಂತರ ಚಿತ್ರಾನ್ನ, ಆಮೇಲೆ ಬೋಂಡ, ಅದ್ರ ಜೊತೆಗೆ ಕೆಂಪು ಚಟ್ನಿನ ಕೊಡ್ತಾ ಇದ್ದಾರೆ. ಮಧ್ಯಾಹ್ನ ಆದರೆ ನಿಮಗೆ ಮುದ್ದೆ ಊಟ, ರೈಸು, ಸಾಂಬಾರು, ರಸಮ್ಮು ಈ ಥರ ಸಿಗುತ್ತೆ. ನಾವು ಬಂದಿರೋದು ಬೆಳಿಗ್ಗೆ ಅವರ ತಿಂಡಿ ಟೈಮು ಟೇಸ್ಟ್ ಮಾಡೋದಕ್ಕೋಸ್ಕರ. ಒಂದು ಹಳ್ಳಿ ವೈಬ್ಸ್ ನೋಡೋಕ್ಕೆ ಅಷ್ಟು ಚೆನ್ನಾಗಿರುತ್ತೆ. ಆಲ್ರೆಡಿ ನಾನು ಟೇಸ್ಟ್ ಮಾಡಿ ನನಗೆ ಇಷ್ಟ ಆಯಿತು. ಸೊ ಮೇನ್ ಅದಕ್ಕೋಸ್ಕರನೇ ಬಂದಿದ್ದೀನಿ ಗೈಸ್. ಆ್ಯಂಡ್ ಲೋಕಲೈಟ್ಸು ಸುಮಾರು ಜನ ಸಜೆಸ್ಟ್ ಮಾಡಿದ್ರು, ಹೋಗಿ ಟೇಸ್ಟ್ ಮಾಡಿ ಗ್ಯಾರಂಟಿ ಇಷ್ಟಪಡ್ತೀರಂತ. ಬೆಳಗ್ಗೆ ಬಂದಿದ್ದೀನಿ. ಇವರ ಟೈಮಿಂಗ್ಸು ಬೆಳಗ್ಗೆ ಒಂದು ಏಳು ಎಂಟು ಗಂಟೆಗೆ ಶುರು ಆದರೆ ಹನ್ನೊಂದು ಹನ್ನೊಂದುವರೆ ತನಕ ಫುಡ್ಸ್ನ ಸರ್ವ್ ಮಾಡಿಕೊಂಡು ಬರ್ತಾರೆ. ಮಧ್ಯಾಹ್ನ ತಿರ್ಗಾ ಒಂದು ಒಂದು ಗಂಟೆಗೆ ಶುರು ಆಯ್ತಂದರೆ ನಾಲ್ಕು ಗಂಟೆ ತನಕ ಸಿಗುತ್ತೆ. ಸೊ ಬನ್ನಿ ಹೋಗೋಣ, ಅವ್ರ ಹತ್ರ ಮಾತಾಡಿಸಿ ಇನ್ನೂ ಹೆಚ್ಚಿನ ಮಾಹಿತಿ ಹೋಟ್ಲ ಬಗ್ಗೆ ತಿಳ್ಕೊಂಡು ಟೇಸ್ಟ್ ಮಾಡಿಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾರೆ ಲೈಕ್, ಶೇರ್, ಕಾಮೆಂಟು ಮರದೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. Let start. ಬನ್ನಿ ಹೋಗೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಹೇಳಿ. ತಿಮ್ಮಯ್ಯ ಅಂತ.
ಓಕೆ, ಹೋಟೆಲ್ ಆನಂದ್ ಯಾವಾಗಿಂದ ಮಾಡ್ತಾ ಇದ್ದೀರಾ?
ಹಾಂ, ಆನಂದ್. ನಾವು ಹತ್ತೊಂಬತ್ತು ವರ್ಷ ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ.
ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀರಾ. ಇದೇ ಜಾಗನಾ?
ಇದೇ ಜಾಗ
ಮನೇಲೇ ಮಾಡ್ಕೊ ಬರ್ತಾ ಇದ್ದೀರಾ?
ಮನೆಯಲ್ಲೇ ಮಾಡ್ಕೊಬರ್ತಾಯಿದ್ದೀವಿ.
ಓಕೆ, ಏನೇನು ಸಿಗುತ್ತಿಲ್ಲಿ?
ಇಲ್ಲಿ ಇಡ್ಲಿ, ಚಿತ್ರಾನ್ನ, ಬೋಂಡ ಬೆಳಗ್ಗೆ, ಮಧ್ಯಾಹ್ನ ಉಪ್ಸಾರು, ಮುದ್ದೆ, ಅನ್ನ ಸಾಂಬಾರು ಇಷ್ಟು ಸಿಕ್ಕುತ್ತೆ.
ಹ್ಞೂ ಹ್ಞೂ ಓಕೆ,
ಮಜ್ಜಿಗೆ, ಪಲ್ಯ ಎಲ್ಲ ಇರುತ್ತೆ.
ಹಾಂ, ಬೆಳಗ್ಗೆ ಮಧ್ಯಾಹ್ನ. ಹಾಂ, ಓಕೆ, ಬೆಳಗ್ಗೆ ಮಧ್ಯಾಹ್ನ ಎರಡು ಟೈಮ್ ಮಾತ್ರ ಮಾಡ್ತಾ ಇದ್ದೀರಾ?
ಎರಡು ಟೈಮ್ ಮಾತ್ರ, ನೈಟ್ ಇಲ್ಲ.
ರಾತ್ರಿ ಇಲ್ಲಿ ಸಿಗಲ್ಲ? ಓಕೆ, ಅವಾಗಿಂದ ನೀವು ಅವ್ರಿಗೆ ಇಷ್ಟೇ ಐಟಮ್ಮ ಇಲ್ಲ ಎಕ್ಸ್ಟ್ರಾ?
ಇಷ್ಟೇ ಐಟಮ್, ಇಷ್ಟೇ ಐಟಮು.
ಓಕೆ ಓಕೆ,
ಹ್ಞೂ
ಹಾಂ ಹಾಂ ಆ್ಯಂಡ್ ಎಷ್ಟು ದಿವಸ ಓಪನ್ ಮಾಡ್ತೀರಾ ಟೈಮಿಂಗ್ಸು?
ಟೈಮಿಂಗ್ಸು ಬೆಳಿಗ್ಗೆ ಆರು ಗಂಟೆಗೆ ಶುರು ಮಾಡ್ತೀವಿ.
ಓಕೆ.
ಏಳು ಗಂಟೆ, ಏಳುವರೆ, ಎಂಟು ಗಂಟೆಗೆ ತಿಂಡಿ ರೆಡಿ ಆಯ್ತದೆ.
ಹಾಂ,
ತಿಂಡಿ ಕ್ಲೋಸ್ ಆಗೋದು ಹನ್ನೊಂದು ಗಂಟೆಗೆ.
ಹನ್ನೊಂದು ಗಂಟೆಗೆ.
ಆಮೇಲೆ ಊಟಕ್ಕೆ ರೆಡಿ ಆಯ್ತದೆ.
ಓಕೆ ಓಕೆ.
ಊಟಕ್ಕೆ ಒಂದೂವರೆ ಗಂಟೆ. ಅಲ್ಲಿಂದ ತಿರ್ಗಿ ನಾಲ್ಕು ಗಂಟೆಗೆ ಕ್ಲೋಸ್ ಊಟ.
ಹಾಂ,
ನಾಲ್ಕು ಗಂಟೆಯಿಂದ ಫ್ರೀ.
ವಾರಕ್ಕೆ ಏಳಕ್ಕೆ ಏಳು ದಿವಸನೂ ಇರುತ್ತಾ?
ಇಲ್ಲ, ಭಾನುವಾರ ರಜಾ, ಸಂಡೇ ರಜಾ ಇರ್ತದೆ.
ಭಾನುವಾರ ರಜೆ, ಮಾ ಸಂಡೇ ರಜೆ ಇರುತ್ತೆ.
ಹಾಂ,
ಓಕೆ. ಆ್ಯಂಡ್ ಇದರ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಹೇಳ್ತೀರಾ?
ಕೆಬ್ಬೆದೊಡ್ಡಿ ಗೇಟ್, ಪಿರಮಿಡ್ ವ್ಯಾಲ್ಯೂ, ಇದೇ ಗೇಟು, ಅದು ಅದೇ ಅಡ್ರೆಸ್ಸು.
ಹಾಂ, ಓಕೆ. ಪಿರಮಿಡ್ ವ್ಯಾಲಿ ಹತ್ರನೇ ಬರುತ್ತೆ.
ಹಾಂ,
ಇಡ್ಲಿ ಇದೆಯಲ್ಲ, ಸಿಂಗಲ್ ಇಡ್ಲಿ ಮತ್ತು ಎರಡು ಬೋಂಡ. ಹಾಂ, ಇಲ್ಲೇ. ಹೋಟೆಲ್ ಅಂದಮೇಲೆ ಹಿಂಗೇ ಇರಬೇಕು. ಗಿಜಿ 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 ಅಂತ ಇದ್ರೆ ಏನೋ ಒಂಥರ ಬೇಜಾರು ಗೈಸ್. ಸೈಲೆಂಟಾಗಿ ಪೀಸ್ಫುಲ್ಲಾಗಿ ತಿಂಡಿ ಮಾಡ್ಕೊಂಡು ಹೋಗ್ಬೋದು. ಇಲ್ಲಂತೂ ಈ ಸ್ಟ್ರೆಚ್ಚಿಗೆ ಬಂದರೆ ಒಂದು ಸ್ಟಾಪ್ ಕೊಡಿ, ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ ಫುಡ್ ಅಂತೂ. ಹಾಂ, ಅಡುಗೆ ಎಲ್ಲ ನೀವೇ ಮಾಡೋದಾ?
ನಾವು ಅಣ್ಣ ಇಬ್ರು ಮಾಡ್ತೀವಿ.
ಹ್ಞೂ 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 ನಮಗೇನಾ? ಎಷ್ಟು ಒಂದು ಇಡ್ಲಿ? ಹದಿನೈದಾ?
ಹದಿನೈದು,
ಹದಿನೈದು. ಬೋಂಡ ಎರಡಕ್ಕೆ?
ಎರಡು ಸೇರಿ ಇಪ್ಪತ್ತು.
ಎರಡು, ಇದು ಎರಡು ಸರಿ ಇಪ್ಪತ್ತು ರೂಪಾಯಿ. ಓಕೆ, ಎಸ್ ನೋಡಿ. ಹಾ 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 ಬಿಸಿ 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 ತಟ್ಟೆ ಇಡ್ಲಿ, ಎರಡು ಬೋಂಡ, ಚಟ್ನಿ, ಸಾಗು ಟೈಪಲ್ಲಿ ಒಂದು ಕೊಟ್ಟಿದ್ದಾರೆ. ಎಷ್ಟು ಬಿಸಿ ಇದೆ ನೋಡಿ, ಟೇಸ್ಟ್ ಮಾಡೋಣ. ನಮ್ಮ ಜಾಗಕ್ಕೆ ಬಂದು ಸೆಟ್ಲಾದ್ವಿ. ಕೆಂಪು ಚಟ್ನಿ, ಓವರ್ ತಿಕ್ಕಿರಲ್ಲ, ಓವರ್ ತೆಳು ಇರಲ್ಲ, ಒಂದು ಸೆಮಿ ಕನ್ಸಿಸ್ಟೆನ್ಸಿ, ಕ್ಲೀನಾಗಿ ಇಡ್ಲಿಗೆ ಅಂಟ್ಕೊಬಿಡುತ್ತೆ. ಸೊ ಒಂದು ಬೈಟ್. ಹ್ಞೂ ಚಟ್ನಿ ಚೆನ್ನಾಗಿದೆ. ಇಡ್ಲಿ ಅಂತೂ ಲೈಟಾಗಿ ತಣ್ಣಗಾಗಿದೆ, ಬಟ್ ಚಟ್ನಿ ಅಂತೂ ನೆಕ್ಸ್ಟ್ ಲೆವೆಲು. ಆ ಒಣಮೆಣ್ಸಿನ್ಕಾಯಿ, ಕಾಯಿ ತುರಿ ಬೆಸ್ಟಾಗಿರುತ್ತೆ. ಜಸ್ಟ್ ನೀವು ಲೈಟಾಗಿ ತೊಗೊಂಡಿದ ತಕ್ಷಣ ಚಟ್ನಿ ಅಂಟುತ್ತೆ, ಆ ಇಡ್ಲಿಗೆ ಕ್ಲೀನಾಗಿ ಸರ್ಕ್ಯುಲೇಟ್ ಆಗಿಬಿಡುತ್ತೆ. ಬಾಯಲ್ಲಿ ಹಾಕಿದ ತಕ್ಷಣ ಬೆಳಿಗ್ಗೆ ಬೆಳಿಗ್ಗೆ ಫಸ್ಟ್ ತಿಂಡಿ ನೀರು. ಇಡ್ಲಿ ಅಂತೂ ಬಿಸಿ ಬಿಸಿ ತಿಂದರೆ ಗ್ಯಾರಂಟಿ ಇಷ್ಟಪಡ್ತೀರಾ. ವಾವ್, ಬೇಳೆ ಎಲ್ಲ ಹಾಕಿ ಮಾಡಿರುವಂಥ ಒಂದು ಸಾಂಬಾರು ಇದು, ಗಟ್ಟಿ ಸಾಂಬಾರು.
ಅದ್ಭುತ. ಚಟ್ನಿ ಚೆನ್ನಾಗಿದೆ, ಇಡ್ಲಿ ತಣ್ಣಗಿದ್ರೂ ಸಾಂಬಾರು ಜೊತೆಗೆ ತಿನ್ನಿ. ಟೊಮೆಟೊ ಹುಳಿ ಸ್ವಲ್ಪ ಜಾಸ್ತಿ ಬೇಳೆ ಹಾಕಿರ್ತಾರೆ, ಆ ಥಿಕ್ನೆಸ್ ಗೊತ್ತಾಗುತ್ತೆ. ತಿಂದ ತಕ್ಷಣ ಫ್ಲೇವರ್ ಅಂತೂ ಗ್ಯಾರಂಟಿ ಹಿಟ್ ಆಗುತ್ತೆ. ಒಂದು ಒಳ್ಳೆ ಕಾಂಬಿನೇಷನ್ನು ಸಾಂಬಾರೊಟ್ಟಿಗೆ ಚಟ್ನಿ, ಖುಷಿ. ಚಟ್ನಿ ತಿನ್ನಿ ಇಷ್ಟಪಡ್ತೀರಾ, ಸಾಂಬಾರು ತಿನ್ನಿ ತುಂಬಾ ಇಷ್ಟಪಡ್ತಾರೆ, ಎರಡು ಮಿಕ್ಸ್ ಮಾಡ್ಕೊಂಡು ತಿನ್ನಿ, blast, best taste. Wow. Bonda fans ನಾನಂತೂ. ಸಾಫ್ಟ್ ಬೋಂಡ ಹದಿನೈದು ರೂಪಾಯಿ ತಟ್ಟೆ ಇಡ್ಲಿ, ಐದು ರೂಪಾಯಿಗೆ ಎರಡು ಬೋಂಡ, ಅಂದರೆ ಇದೆ ಐದು ರೂಪಾಯಿಗೆ ಎರಡು bonda, total twenty rupees cost. Bonda ಅಂತೂ ಗ್ಯಾರಂಟಿ ಹೊಡಿತೀರ, ಒಂದು ನಾಲ್ಕೈದು ಆರಾಮಾಗಿ ತಿನ್ಬೋದು. ಸೂಪರ್. ಓಡಾಡ್ತೀರಲ್ಲ, ಸುಮಾರು ಹೋಟ್ಲ್ಗಳಿದೆ, ದೊಡ್ಡ ದೊಡ್ಡ ಹೋಟ್ಲು. ಅಂದರೆ ಸಿಂಪಲ್ ಆಗಿ ಫ್ಯಾಮಿಲಿ ಒಟ್ಟಿಗೆ ತಿನ್ನೋಕ್ಕಂತೂ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ ಗೈಸ್. ಒಂದು ಸ್ಟಾಪ್ ಕೊಡಿ, ತಿನ್ನಿ, ಟ್ರೈ ಮಾಡಿ, ಇಷ್ಟ ಆದರೆ ಕಂಟಿನ್ಯೂ ಮಾಡ್ಬೋದು. ಖಾಲಿ ಮಾಡಿಬಿಟ್ಟು ಲಾಸ್ಟು ಚಿತ್ರಾನ್ನ ಸ್ವಲ್ಪ ಇಸ್ಕೊಂಡು ನಾನು ಮುಗಿಸ್ತೀನಿ. ಕಂಟಿನ್ಯೂಸ್ ಶೂಟ್ ಇದೆ ಇವತ್ತೊಂದು. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ಕೃಷ್ಣಪ್ಪ.
ಓಕೆ, ಹೋಟೆಲ್ ಆನಂದ್ ಯಾವಾಗಿಂದ ಬರ್ತಾ ಇದ್ದೀರಾ?
ಈಗ ನಾವು ಸುಮಾರು ಒಂದು ನಾಲ್ಕೈದು ವರ್ಷದಿಂದ ನಾವು ಬರ್ತಾಯಿದ್ದೀವಿ. ಈ ಹೋಟ್ಲಿಟ್ಟೆ ಇಪ್ಪತ್ತು ವರ್ಷ ಆಗಿದೆ.
ಹಾಂ ಹೌದು.
ಬೆಳಗ್ಗೆ ನಾಲ್ಕು, ನಾನು ಮೊದಲು ಪೊಲೀಸ್ ಇಲಾಖೆಯಲ್ಲಿದ್ದೆ.
ಓಕೆ.
ಇಲಾಖೆಯಲ್ಲಿದ್ದು ರಿಟೈರ್ಡ್ ಆದಮೇಲೆ ಇಲ್ಲಿ ಇಲ್ಲಿ ಹಿಂಗೆ ತೋಟದ ಹತ್ರ ಹೋಗೋ ಅಡ್ಡ ದಾರಿ ಇದು.
ಹಾಂ ಓಕೆ
ಇಲ್ಲಿ ಬಂದು ಬೆಳಗ್ಗೆ ಆರೂವರೆಗೆ ಬರ್ತೀನಿ. ಆರೂವರೆಗೆ ಬಂದು ಟೀ ಕುಡಿದು ಎರಡು ಬೋಂಡ ತಿಂದು ಅಲ್ಲಿಂದ ಯಾವಾಗ ಟಿಫನ್ ಮಾಡಬೇಕು ಅಂದರೆ ಚಿತ್ರಾನ್ನ ಬೋಂಡ ಇರ್ತದೆ, ಅದು ಯಾವಾಗಾರು ಒಂದೊಂದು ಸಲ ತಿಂತೀವಿ.
ಓಕೆ. ಹ್ಞೂ ಹ್ಞೂ
ಇದು ಮುಟ್ಕೊಂಡು ಹೊಲ್ದ ಹತ್ರ ಹೋಗ್ತೀವಿ, ಬರ್ತೀವಿ.
ಓಕೆ. ಹಾಂ
ಮಧ್ಯಾಹ್ನ ಊಟಕ್ಕೆ ಇವರು ಮುದ್ದೆ ಎಲ್ಲ ಒಲೆ ಎಲ್ಲ ಸೋ ಇದು ಮಾಡೋದು, ಸೊ ಕಟ್ಟಿಗೆ ಒಲೆ ಇದರಲ್ಲಿ ಉಪ್ಸಾರು, ಮುದ್ದೆ, ಮಸೊಪ್ಪು ಎಲ್ಲ ಬರೀ ಇದನ್ನು ಮಾಡ್ತಾರೆ.
ಹಾಂ ಹಾಂ ಹೌದು. ಹಾಂ, ತುಂಬ ಇಷ್ಟ. ಓಕೆ.
ಸುಮಾರು ಜನ ಬರ್ತಾರೆ, ಹೋಗ್ತಾರೆ.
ಹಾಂ, ಸುಮಾರು ಹೋಟ್ಲಿದೆ, ಇಲ್ಲಿಗೆ ಯಾಕೆ ಬರ್ಬೇಕಂತೀರಾ?
ಇಲ್ಲಿ ಎಲ್ಲ ಸೌದೆ ಒಲೆಯಲ್ಲಿ ಮಾಡೋವಂಥದ್ದು.
ಹ್ಞೂ
ಅದರಲ್ಲೂ ಮುದ್ದೆ ಇವರೇ ಇದು ಮಾಡೋದು, ಯಾರು ಭಟ್ರುಗಳಿಲ್ಲ, ಬೇರೆ ಇಲ್ಲ, ಇವರೇ ಮನೆ ಅಡುಗೆ ಥರ ಮಾಡ್ತಾರೆ.
ಹ್ಞೂ ಹಾಂ
ಮುದ್ದೆ ಉಪ್ಸಾರು ಅಂದರೆ ಟೇಸ್ಟ್ ಅದು.
ಓಕೆ.
ನಾನ್ ವೆಜ್ ಇಲ್ಲ, ಬರೀ ವೆಜ್ ಅಲ್ವಾ, ಅದಕ್ಕೋಸ್ಕರ ಜನ ಅಷ್ಟೊಂದು ಜನ ಎಲ್ಲ ಇದಾಗಿ ಮುಗಿ ಬೀಳ್ತಾರೆ.
ಹಾಂ ಹಾಂ ಓಕೆ. ಬೆಲೆನೂ ಕಡಿಮೆ ಇದೆಯಾ?
ಬೆಲೆ ಕಮ್ಮಿ ಇದೆ, ಬರ್ಬೋದು.
ಕಮ್ಮಿ ಇದೆ, ಬರ್ಬೋದು.
ಟೀ ಐದು ರೂಪಾಯಿ, ಎರಡು ಬೋಂಡಕ್ಕೆ ಎರಡು ಬೋಂಡಕ್ಕೂ ಐದು ರೂಪಾಯಿ, ಒಂದು ಇಡ್ಲಿ ಹದಿನೈದು ರೂಪಾಯಿ, ಬೇರೆ ಕಡೆ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಇರ್ತದೆ.
ಹಾಂ ಹಾಂ ಹೌದು.
ಹಾಗೆ ಊಟನೂ ಅಷ್ಟೇ, ಎಲ್ಲ ಮೂವತ್ತು ರೂಪಾಯಲ್ಲಿ ಊಟ ಮುಗಿದೋಯ್ತದೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಬೇರೆ ಕಡೆ ಒಂದು ಪ್ಲೇಟ್ ಅನ್ನ ಸಾಂಬಾರು ತೊಗೊಂಡ್ರೆ ಐವತ್ತು ರೂಪಾಯಿ ಆಯ್ತದೆ ಬೇರೆ ಕಡೆ.
ಹೌದು. ಹಾಂ ಹಾಂ
ಇಲ್ಲಿ ಊಟನೇ ಮುಗಿಸ್ಬೋದಲ್ಲ ಮೂವತ್ತು ರೂಪಾಯಿಗೆ.
<laughs> ಸೊ ಓಕೆ.
ರೈಸ್ ತೊಗೊಂಡು ಮುದ್ದೆ ತೊಗೊಂಡ್ರೆ ಮೂವತ್ತು ಮೂವತ್ತೈದು ರೂಪಾಯಿಗೆ ಊಟನೇ ಆಗೋಯ್ತದೆ.
ಹಾಂ ಹಾಂ ಓಕೆ ಓಕೆ.
ಹ್ಞೂ, ಭಾರಿ ಚೆನ್ನಾಗಿದೆ ಇದು. ಇದು ನಿಯರು ಕನಕಪುರ ರೋಡು, ಕೆಬ್ಬೆದೊಡ್ಡಿ ಗೇಟು, Harohalli hobli with Harohalli taluk, near Pyramid Valley road corner.
ಹಾಂ okay. ಅದು ಹತ್ರನೇ.
ಹಾಂ, ಹತ್ರ.
ಸರಿ, okay sir, thank you.
Okay, thank you.
ಆಫ್ ಕೊಡ್ತೀರಾ ತಾನೇ? ಹಾಂ, ಆಫ್ ಸಾಕು. ಇದೇ ಆಫಾ?
ಇರಲಿ ಬಿಡು ಎಣ್ಣೆ.
ಸ್ವಲ್ಪ ಚಟ್ನಿ, ಆಫೇ ಫುಲ್ ಪ್ಲೇಟ್ ತುಂಬಿಡ್ತು.
ಆಗಲ್ಲ ಬಿಡು, ಈಗ ಹೋಗಿದ್ದು ಎಷ್ಟು ಹೋಟೆಲ್ಲು ಅಷ್ಟೇ. ಬೆಳಗ್ಗೆ ಎತ್ಕೋಯ್ತೀನಿ ಬಿಡು.
ಇದಂತೂ ಕಲಿಸ್ಬಿಟ್ಟು ಇಟ್ಬಿಡಲ್ಲ, ವೈಟ್ ರೈಸ್ ಮಾಡಿ ಇಟ್ಕೊಂಡಿರ್ತಾರೆ, ಬಿಸಿ ಬಿಸಿ ರೈಸು. ಎಷ್ಟಿದು ಆಫ್ ರೈಸ್ಗೆ?
ಹದಿನೈದು ರೂಪಾಯಿ.
ಹದಿನೈದು ರೂಪಾಯಿ ಆಫ್ ರೈಸ್, ಹದಿನೈದು ರೂಪಾಯಿ ಇಡ್ಲಿ, ಹದಿನೈದು ರೂಪಾಯಿ ಬೋಂಡ, ಐದು ರೂಪಾಯಿ ಎರಡಕ್ಕೆ.
ಊರಲ್ಲಿ ಇಟ್ಟಿರ್ತೀನಿ ಬಿಡು,
ಬರಬೇಕಾದ್ರೆ ಬಿಸಿ ಬಿಸಿಯಾಗಿ ನಿಮಗೆ ಕಲಿಸ್ಕೊಡ್ತಾರೆ ಚಿತ್ರಾನ್ನ ಅಂತೂ ಚೆನ್ನಾಗಿರುತ್ತೆ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ದಾರೆ. ವಿತೌಟ್ ಚಟ್ನಿ ಟೇಸ್ಟ್ ಮಾಡುವ. ಮೆತ್ತ ಮೆತ್ತಗಿದೆ ಚಿತ್ರಾನ್ನ ಅಂತೂ ಮುಟ್ಟಬೇಕಾದ್ರೇ. ಈರುಳ್ಳಿ ಲೈಟಾಗಿ ಸ್ವೀಟಿಶು, ಸಾಲ್ಟ್ ಕಮ್ಮಿ. ಮನೆ ಅಡುಗೆ ಅಂದಮೇಲೆ ಹಂಗೆ ಇರುತ್ತೆ, ಅಡ್ಜಸ್ಟ್ ಮಾಡ್ಕೋಬೇಕು ಸ್ವಲ್ಪ. ಆಲ್ಮೋಸ್ಟ್ ಆಲ್ ಒಂದು ಹದಿನೈದು ಇಪ್ಪತ್ತು ದಿನ ಆಯಿತು ನಾನು ಶೂಟ್ಗೆ ಬಂದು, ಒಂದು ಲಾಂಗ್ ಬ್ರೇಕೇ ತಗೊಬಿಟ್ಟೆ ಅಂತಲೇ ಹೇಳ್ತೀನಿ. ಚುರುಕನ್ನುತ್ತೆ ಟೇಸ್ಟು, ಪರ್ಫೆಕ್ಟ್, ಸಖತ್ತಾಗಿದೆ.
ಮಾಮ ಆಯ್ತಾ ತಿಂಡಿ?
ಇಡ್ಲಿ ತೊಗೊಳ್ಳಿ, ಬೋಂಡನ ತೊಗೊಳ್ಳಿ, ರೈಸ್ ಬಂದದ್ದು ಮಿಸ್ ಮಾಡೋಕೆ ಹೋಗ್ಬಿಡಿ.
ಫೋನ್ ಮಾಡಿಲ್ಲ ಊರಿಂದ?
ರೈಸ್ ಬದಲ ಚಿತ್ರಾನ್ನ ಅಂತೂ ಮಿಸ್ ಮಾಡೋಕೆ ಹೋಗ್ಬಿಡಿ. ಹದಿನೈದು ರೂಪಾಯಿಗೆ ಹಾಫ್ ಪ್ಲೇಟ್ ಕೊಡ್ತಾಯಿದ್ದಾರೆ, ಕ್ಲೀನಾಗಿ ಹೊಟ್ಟೆ ತುಂಬುತ್ತೆ.
ನುಂಗಿ
ತರ್ಟಿ ತರ್ಟಿ ಫೈವ್ ರುಪೀಸ್ಗೆ ಹೊಟ್ಟೆ ತುಂಬುತ್ತಾ ನೀವು ತಿಂಡಿನ ಮುಗಿಸ್ಕೊಂಡು ಹೋಗ್ಬೋದು ಅಂತಲೇ ಹೇಳ್ತೀನಿ ಗೈಸ್. ಜಾಗದ ಅಡ್ರೆಸ್ಸು ಪ್ರೈಸಿಂಗ್ ಕೊಡ್ತೀನಿ, ಟೇಸ್ಟ್ ಮಾಡಿ. ಚಿತ್ರಾನ್ನ ಎಷ್ಟು ಸಖತ್ತಾಗಿದೆ ಗೊತ್ತಾ? ಈರುಳ್ಳಿ ಟೇಸ್ಟ್ ಒಂಥರ ಸ್ವೀಟಿಶ್ ಇರುತ್ತೆ, ಅದಾದಮೇಲೆ ಕಡಲೆ ಬೀಜ ಸ್ವಲ್ಪ ಜಾಸ್ತಿ ಹಾಕಿದ್ದಾರೆ. ಹಿತವಾಗಿದೆ, ಮೆತ್ತ ಮೆತ್ತಗಿದೆ, ತಿನ್ನೋಕ್ಕಂತೂ ಒಂದು ಬೆಸ್ಟ್ ಸ್ಪಾಟು. ಬನ್ನಿ ಟೇಸ್ಟ್ ಮಾಡಿ. ಯಾರಾದರೂ ಟೇಸ್ಟ್ ಮಾಡಿದರೆ ನಾನು ನೋಡಿದ್ದೀನಿ ಗುರು ಈ ಹೋಟ್ಲು ಏನು ಫಸ್ಟಿಂದಲೇ ನಾವು ಟೇಸ್ಟ್ ಮಾಡಿ ಹಳೆ ಕಸ್ಟಮರ್ ಅಂದರೆ ಅವರು ಕಮೆಂಟ್ ಮಾಡಿ ಹೇಗಿರುತ್ತೆ ಅಂತ. ಹೊಸ ಕಸ್ಟಮರ್ಸ್ ಅಂದರೆ ಬನ್ನಿ ಟೇಸ್ಟ್ ಮಾಡಿ, ಗ್ಯಾರಂಟಿ ಇಷ್ಟಪಡ್ತೀರಾ. ಒಂದು ಲಾಸ್ಟ್ ಬೈಟ್ ತಿನ್ಕೊಬಿಡ್ತೀನಿ, ಮಜಾ. ಹಾಗೆ ಟೈಮಿಂಗ್ಸ್, ಡೀಟೇಲ್ಸ್, ಪ್ರೈಸಿಂಗು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ guys. Hotel Anand, Kebbedoddi gate, Kanakapura road, near to Pyramid Valley. Taste ಮಾಡಿ ಹೇಗಿದೆ ಅಂತ ನೋಡಿ. ಇವಾಗ ನಿಮ್ಗೆ ಇಷ್ಟ ಆದರೆ ಲೈಕು ಶೇರ್ ಕೌಂಟ್ ಮಾಡಿ ಗೈಸ್. ನೋಡ್ತಾ ಇದ್ದಾರೆ ಕೆ ಎಫ್ ಸಿ, ಇದು Kannada Food Channel ಗುರು.